ನೋಡಿ ಗೈಸ್, ಇಲ್ಲಿ ಕ್ಲಿಪ್ ಹೆಂಗೆ ಇಟ್ಕೊಂಡಿದ್ದಾನೆ. I lost my father in the month of September. So hi guys, good morning. ಎಲ್ಲರೂ ಹೇಗಿದ್ದೀರಾ? And welcome back to my daily vlog. So ಇವತ್ತಿಂದ ನಾನು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಡೈಲಿ ಮಾಡ್ತೀನಾ ಇಲ್ವಾ ಅಂತ, ಬಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. So let's see what will happen ಅಂತ. ಸೊ ನಾನು ಜಸ್ಟ್ ಇವಾಗ ಎದ್ದಿರೋದು. ಎದ್ದಿದ ತಕ್ಷಣ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಮತ್ತು ಇಷ್ಟು ದಿನ ತುಂಬ ಮಾಡಿರಲಿಲ್ಲ. ಆ್ಯಂಡ್ ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ಆಗೋಗಿದೆ ಲೈಫಲ್ಲಿ. ಏನೂ ಮಾಡೋಕ್ಕಾಗಲ್ಲ, ಏನೇ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ರೂ ಲೈಫಲ್ಲಿ ಮುಂದೆ ಹೋಗಬೇಕು. ಯಾ, ಓಕೆ. ಸೊ ಇವಾಗ ಎದ್ದಿದ್ದೀನಿ. ಇನ್ನು ನಾನು ಫ್ರೆಶ್ ಅಪ್ ಆಗಿ ಆ್ಯಂಡ್ ನಮ್ಮ ಒಬ್ಬರಿದ್ದಾರೆ, ಅವ್ರನ್ನ ವಾಕಿಂಗ್ ಕರ್ಕೊಂಡು ಹೋಗಿ. ಯಾರೂ ಅಲ್ಲ, ಕುಕ್ಕಿ. ಕುಕ್ಕಿ, ಕಮ್ ಕಮ್, ಬಾ ಇಲ್ಲಿ, ಬಾ ಬಾ. Jump, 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 come here Cookie, ಬಾ. ಅವನ್ನ ಕರ್ಕೊಂಡು ಹೋಗ್ಬೇಕಂತ ಅವನು ಒಂದು ಬೆಲ್ಟ್ ಇಟ್ಕೊಂಡು ಎತ್ಕೊಂಡು ಹೋಗ್ತಿದ್ದಾನೆ ಆಚೆಗೆ ಬನ್ನಿ ಅಂತ. ಕುಕ್ಕಿ, ಕಮ್ here, ಬಾ ಇಲ್ಲಿ, ಬಾ, ಆಚೆ ಹೋಗೋಣ ನಾವು. ಓಕೆ ಓಕೆ, ಬಾ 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 ಬಾ. ಏ, he is my Cookie, my favorite, my love, my happiness, my everything. So ಇವನು ಹೆಂಗೆ ಅಂತ ಹೇಳಿದ್ರೆ ಕೇಳ್ತಾನೆ ಅವನು. ಊಟ ಬೇಕು ಅಂದರೆ ಆ್ಯಂಡ್ ಆಚೆ ಕರ್ಕೊಂಡು ಹೋಗ್ಬೇಕಂದ್ರೆ ಎಲ್ಲದಕ್ಕೂ ಕೇಳ್ತಾನೆ. ಆಚೆ ಕರ್ಕೊಂಡು ಹೋಗ್ಬೇಕಂತ ಅಂದರೆ ಅವ್ನಿಗೆ ಬೆಲ್ಟ್ ಹಾಕಿರ್ತೀನಲ್ಲ, ಆ ಬೆಲ್ಟನ್ನ ಬಾಯಲ್ಲಿ ಇಟ್ಕೊಂಡು ಓಡ್ತಾನೆ ಹಂಗೆ, ಆಚೆಗೆ ಹೋಗೋಣ ಆಚೆಗೆ ಹೋಗೋಣ ಅಂತ. ಕರ್ಕೊಂಡು ಹೋಗಿಲ್ಲ ಅಂತ ಅಂದರೆ ಫುಲ್ ಶೌಟಿಂಗ್ ಸ್ಟಾರ್ಟ್ ಮಾಡಿಬಿಡ್ತಾನೆ. ಓಕೆ, ಸೊ ನಾನು ಇವನ್ನ ವಾಕಿಂಗ್ ಕರ್ಕೊಂಡು ಹೋಗ್ಬಿಟ್ಟು ಬಂದು ಫ್ರೆಶ್ ಅಪ್ ಆಗಿ ಆ್ಯಂಡ್ ನೋಡೋಣ ಇವತ್ತು ಡೇ ಹೇಗೆ ಆಗುತ್ತೆ ಅಂತ ತೋರಿಸ್ತೀನಿ ಆ್ಯಂಡ್ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ನೆಕ್ಸ್ಟ್ ಫ್ರೆಶ್ ಅಪ್ ಎಲ್ಲ ಆದಮೇಲೆ ಸಿಗ್ತೀನಿ. ಓಕೆ.
ಹುಚ್ಚನ್ ಥರ ಕಾಣ್ತಿದ್ಯಾ ಕುಕ್ಕಿ, ಸೀರಿಯಸ್ಲಿ. ಏನು ನೋಡಿ, ಇವಾಗ ಅವನ್ನ ನಾನು ಕರ್ಕೊಂಡು ಹೋಗಲ್ಲ ಅಂದರೆ ಕುಕ್ಕಿನ ನಿನ್ನ ಕರ್ಕೊಂಡು ಹೋಗಲ್ಲ, ಆಚೆ ಕರ್ಕೊಂಡು ಹೋಗಲ್ಲ, ನಿನ್ನ ಕರ್ಕೊಂಡು ಹೋಗಲ್ಲ, ಕರ್ಕೊಂಡು ಹೋಗಲ್ಲ. ಏನು ಕಿರ್ಚ್ಬಿಟ್ರೆ ಕರ್ಕೊಂಡು ಹೋಗ್ಬಿಡ್ಬೇಕಾ? ಎಲ್ಲೋಗ್ಬೇಕು ನೀನು? ಎಲ್ಲೋಗ್ಬೇಕು? ಎಲ್ಲೋಗ್ಬೇಕು? ಎಲ್ಲೋಗ್ಬೇಕು ಬಂಗಡಿ? ಹ್ಞೂ, ಎಲ್ಲೋಗ್ಬೇಕು ಬಬ್ಬಿ? ಆಯಿತು ಆಯಿತು ಆಯಿತು, cool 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 cool, ಕರ್ಕೊಂಡು ಹೋಗ್ತೀನಿ. Cool cool, okay okay okay, ಆಯಿತು ಬಂಗಡಿ, ಇರು ಹೋಗೋಣ ಇರು, ಆಯಿತು. ಹೆದ್ರುಕೊಂಬೇಡ ಬಾರೋ. ಸೊ ಗಾಯ್ಸ್, ಅಲ್ಲೊಂದು ಡಾಗ್ ಇದೆ, ಅದಕ್ಕೆ ಹೆದ್ರುಕೊಂತಿದ್ದಾನೆ. ಬಾ. ಸೊ ನಾನು ಬಿಸಿನೀರು ಮಾರ್ನಿಂಗ್ ಎದ್ದಿದ ತಕ್ಷಣ 1 ಗ್ಲಾಸ್ ಆಫ್ ಹಾಟ್ ವಾಟರ್ ಕುಡಿತೀನಿ. ಅದ್ರ ಜೊತೆಗೆ ಇದು ಹನಿ ಆ್ಯಡ್ ಮಾಡ್ಕೊಂಡು ಕುಡಿಬೇಕು. ಆ್ಯಂಡ್ ಈವನ್ ಲೆಮನ್ ಕೂಡ ಆ್ಯಡ್ ಮಾಡಿಕೊಂಡ್ರೆ it's very good for health. So ನಾನು ಲೆಮನ್ ಡೈಲಿ ಆ್ಯಡ್ ಮಾಡಲ್ಲ, ಎಲ್ಲೋ ಲೆಮನ್ ಏನಾದರೂ ತಂದಿದ್ದಾಗ ಆ್ಯಡ್ ಮಾಡ್ಕೊಂಡ್ಬಿಡ್ತೀನಿ. ಬಟ್ ಇಲ್ಲ ಅಂತ ಅಂದರೆ ಹನಿ ಯಾವಾಗಲೂ ಇದ್ದೇ ಇರುತ್ತಲ್ಲ, ಸೊ ಬಿಸಿನೀರಿಗೆ ಹನಿ ಹಾಕ್ಕೊಂಡು ಮಾರ್ನಿಂಗ್ ಎದ್ದಿದ ತಕ್ಷಣ ಹಾಟ್ ವಾಟರ್ ಮಾಡ್ಕೊಂಡು ಅದ್ರ ಜೊತೆಗೆ ಹನಿ ಮಿಕ್ಸ್ ಮಾಡಿ ಕುಟ್ಕೊಂಡ್ಬಿಡ್ತೀನಿ. ಆ್ಯಂಡ್ ಇವಾಗ ನಾನು ಮತ್ತೆ ಕುಕ್ಕಿಗೋಸ್ಕರ ಫುಡ್ ಪ್ರಿಪೇರ್ ಮಾಡ್ತಿದ್ದೀನಿ. ಸೊ ನಾನು ಡಯಟಲ್ಲಿ ಇರೋದ್ರಿಂದ ನಾನು ಏನೇನು ತಿಂತೀನಿ ಅಂತ ಹೇಳ್ತೀನಿ, ಓಕೆನಾ? ನಾನಿವಾಗ ಪ್ರಿಪೇರ್ ಮಾಡ್ತಿರೋದು ಕುಕ್ಕಿಗೆ. ಕುಕ್ಕಿಗಂತೂ ಸಪ್ರೇಟಾಗಿ ಪ್ರಿಪೇರ್ ಮಾಡಬೇಕು ಗೊತ್ತಾ. ಅವ್ನು ಒಂದೊಂದು ಸರಿ ಏನು ಮಾಡ್ತಾನೆ ಅಂದರೆ, ಇವಾಗ ನಾನು ಏನು ಟಿಫನ್ ಮಾಡ್ಕೊಂಡಿರ್ತೀನಿ ಅದನ್ನು ತಿನ್ಕೊತಾನೆ. ಬಟ್ ಮಧ್ಯಾಹ್ನಕ್ಕೂ ಸಹ ನಾನು ಅದನ್ನೇ ಹಾಕಿ ಹೋಗೋಕ್ಕಾಗಲ್ಲ ಅಲ್ವಾ. ಸೊ ಹಂಗಾಗಿ ಅವನಿಗೂ ಅಷ್ಟೇ ಬೇರೆದನ್ನ ಅವನಿಗಾಗಿ ಅಂತಲೇ ನಾನು ಸಪ್ರೇಟ್ ಪ್ರಿಪೇರ್ ಮಾಡ್ತೀನಿ. ಸೊ ಮನೇಲಿ ಏನಾದರೂ ಡಾಗ್ ಇದ್ದರೆ ಅವರು ಸೇಮ್ ಮನುಷ್ಯರ ಥರನೇ, ಅವ್ರಿಗೂ ಸಪ್ರೇಟ್ ಫುಡ್ ಮಾಡಬೇಕು, ಫುಡ್ ಪ್ರಿಪೇರ್ ಮಾಡಬೇಕು. Yeah, but I love dogs. ಎಷ್ಟು ಅಂತ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟಿಷ್ಟ ಡಾಗ್ಸ್ ಅಂತ ಅಂದರೆ.
ಆ್ಯಂಡ್ ಇವತ್ತಿಂದ ನಿಜವಾಗ್ಲೂ ಬಿಡ್ದಿರ ವ್ಲಾಗ್ಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, because ನನಗೂ ಸ್ವಲ್ಪ ಮೈಂಡ್ ಫ್ರೀ ಆಗಬೇಕು. ಸೊ ಯಾಕಂದರೆ ಈ ವಿಷಯ ಹೆಂಗೆ ಹೇಳೋದು ಏನೋ ಗೊತ್ತಿಲ್ಲ ನಿಜವಾಗ್ಲೂ. Yeah, okay, I share. I lost my father in the month of September. So I don't know ಏನು ಮಾಡಬೇಕು, ಲೈಫ್ ಹೆಂಗೆ ಹೋಗುತ್ತೆ, ಲಿಟ್ರಲಿ ನಿಜವಾಗ್ಲೂ ನನಗೇನೂ ಗೊತ್ತಿಲ್ಲ. ಸೊ ಬಟ್ ಫ್ಯಾಕ್ಟ್ ಎಕ್ಸೆಪ್ಟ್ ಮಾಡಬೇಕು, ಅವರಿಲ್ಲ ಅನ್ನೋದನ್ನ ಎಕ್ಸೆಪ್ಟ್ ಮಾಡಬೇಕು. ಬಟ್ ಸ್ಟಿಲ್ ನಾನು ಎಕ್ಸೆಪ್ಟ್ ಮಾಡಿಲ್ಲ ಅವರಿಲ್ಲ ಅಂತ, ಎಕ್ಸೆಪ್ಟ್ ಮಾಡೋದು ಇಲ್ಲ, because ಅವ್ರು ಯಾವಾಗಲೂ ನನ್ನ ಜೊತೆ ಇದ್ದೇ ಇರ್ತಾರೆ. ಸೊ ನಾನು ಏನೇ ಮಾಡಿದ್ರು, ಎಲ್ಲೇ ಹೋದರೂ ಅವ್ರನ್ನ ಯಾವಾಗಲೂ ನನ್ನ ಜೊತೆ ಇದ್ದೇ ಇರ್ತಾರೆ. ಬಟ್ ಇವಾಗ ಒಬ್ಬೊಬ್ಬರು ಏನು ಅಂದ್ಕೊಳ್ತಾರೆ ಅಂತ ಅಂದರೆ, ಇವಳೇನಪ್ಪ ಅಪ್ಪ ಎಕ್ಸ್ಪೈರ್ ಆಗಿದ್ದಾರೆ, ಆರಾಮಾಗಿದ್ದಾರೆ ಅಂತ ಲಿಟ್ರಲಿ ಹೊರ್ಗಿನವ್ರು ಅಂದ್ಕೊಂಡೇ ಅಂದ್ಕೊಳ್ತಾರೆ. Because ಅವ್ರಿಗೇನು ಗೊತ್ತಿರುತ್ತೆ ನಾವು ಯಾವ ಥರ ಇದ್ದೀವಿ, ನಮ್ಮದು ಸಿಚುವೇಶನ್ ಯಾವ ಥರ ಇರುತ್ತೆ, ಅವ್ರಿಗೇನೂ ಗೊತ್ತಿರಲ್ಲ. ಸೊ ಈ ಥರ ಆದಾಗ ನಾವು ಎಷ್ಟು ಲೋ ಆಗ್ತೀವಂತ ಅಂದರೆ, ಲಿಟ್ರಲಿ ನನಗೆ ಕೆಲಸ ಮಾಡೋಕ್ಕಾಗ್ತಿಲ್ಲ, ಕೆಲಸ ಮಾಡೋ ಮೂಡಿಲ್ಲ, ಎಲ್ಲೋ ಇರುತ್ತೆ ನನ್ನ ಮೈಂಡು. ಸೊ ಅದರಿಂದ ನನ್ನ ಲೈಫ್ಗೆ ತುಂಬ ಎಫೆಕ್ಟ್ ಆಗ್ತಿದೆ. ಸೊ ಅದರಿಂದ ನಾನು ಹೊರಗಡೆ ಬರಬೇಕು, ಸೊ ಕಮ್ ಬ್ಯಾಕ್ ಮಾಡಬೇಕಂತ ಹೇಳಿ ನಾನು ಎಗೈನ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಅಟ್ಲೀಸ್ಟ್ ಇದಾದರೂ ಮಾಡಿದರೆ ಓಕೆ, ಒಂದು ರೇಂಜಿಗೆ ಓಕೆ ಆಗ್ತೀನಿ ಅನ್ನೋ ಫೀಲ್ ಇದೆ. ಯಾ, ಸೊ ಇಷ್ಟೇ. ಬಟ್ ತುಂಬ ಬೇಜಾರಾಗುತ್ತೆ. ಇಷ್ಟು ವರ್ಷ, 25 ವರ್ಷ ನನ್ನ ಜೊತೆ ಇದ್ದವರು ಇವಾಗಿನ ನೆಕ್ಸ್ಟ್ ಡೇಸಲ್ಲಿ ಇರಲ್ಲ ಅಂತ ಹೇಳಿದಾಗ ಲಿಟ್ರಲಿ ಅದು ಎಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ನನಗೆ ಅಪ್ಪ ಅಂತ ಅನ್ನೋ ವರ್ಡ್ ಕೇಳಿದ್ರೆ ಸಾಕು, ಕಣ್ಣಲ್ಲಿ ಫುಲ್ ನೀರು ಹರ್ದೋಗ್ಬಿಡುತ್ತೆ. ಸೊ ಅಷ್ಟು ಅಟ್ಯಾಚ್ ಆಗಿದೆ ನಮ್ಮ ಅಪ್ಪಂಗೆ. ಸೊ ಅಪ್ಪಂಗೂ ಇಷ್ಟ, ನಾನು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಸೊ ಇದ್ಯಾವುದು ನಮ್ಮ ಕೈಲಿ ಇರಲ್ಲ, ಎಲ್ಲ ದೇವರಾಟ ಅಷ್ಟೆ. ಸೊ ನಾನು ಏನು ಹೇಳೋದಂತಂದರೆ, ದಯವಿಟ್ಟು ಪ್ಲೀಸ್ ಹೆಲ್ತನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಗುಡ್ ಫುಡ್ಸ್ ತಿನ್ನಿ. ಸೊ ಸುಮ್ಮನೆ ಬ್ಯಾಡ್ ಫುಡ್ ಅದೆಲ್ಲ ಏನು ಗೊತ್ತಾ, ಜಸ್ಟ್ ಫಾರ್ ಟೇಸ್ಟ್ ಅಷ್ಟೆ. ಇವಾಗಿನ ಟೇಸ್ಟ್ ನೋಡ್ತೀವಿ, ಬಟ್ ಫ್ಯೂಚರ್ದು ಹೆಲ್ತ್ ಯಾವ ಥರ ಇರುತ್ತೆ, ಸೊ ಅದನ್ನೆಲ್ಲ ಥಿಂಕ್ ಮಾಡಿ ಒಳ್ಳೊಳ್ಳೆ ಫುಡ್ ತಿನ್ನಿ ಆ್ಯಂಡ್ ವಾಟರ್ ಜಾಸ್ತಿ ಕುಡೀರಿ. ಸೊ ಏನೇ ಚಿಕ್ಕದ್ರಲ್ಲಿದ್ರೂ ನಿಮ್ಮ ಬಾಡೀಲಿ ಏನೇ ಡಿಫ್ರೆನ್ಸಸ್ ಆದ್ರೂ ಸೊ ಪ್ಲೀಸ್ ದಯವಿಟ್ಟು ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. Because ನನ್ನ ಅಪ್ಪಂದು ಸಹ ಹಾಗೆ ಆಗಿತ್ತು. ಸೊ ಫಸ್ಟಿಂದ ಅವರು ಅಷ್ಟು ನೋಡ್ಕೊಳ್ಳಿಲ್ಲ. ಸೊ ಅದು ಲಾಸ್ಟಿಗೆ ದೊಡ್ಡದಾದ್ಮೇಲೆ ನಮಗೂ ಗೊತ್ತಾಗಿತ್ತು. ಸೊ ಅದು ಆಲ್ರೆಡಿ ಲಾಸ್ಟಿಗೆ ಬಂದ್ಬಿಟ್ಟಿತ್ತು, ನಮ್ಮ ಕೈಲೂ ಏನೂ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ನಿಮ್ಮ ಬಾಡೀಲಿ ಏನೇ ಡಿಫ್ರೆನ್ಸಸ್ ಆದ್ರೂ ಫಸ್ಟು ಹೋಗಿ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ. So this is my personal experience, so share ಮಾಡ್ತಿದ್ದೀನಿ. Yeah, okay. So this is Cookie food. ಕುಕ್ಕಿಗೆ ನಾನು ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಬೇಳೆ ಹಾಕ್ಬಿಟ್ಟು ಅದಕ್ಕೆ ಟೊಮ್ಯಾಟೊ ಮತ್ತು ಒಂದು ಈರುಳ್ಳಿ ಹಾಕ್ಬಿಟ್ಟು ಜಸ್ಟ್ ಸಾಂಬಾರು ಥರ ಮಾಡ್ತೀನಿ. ಸೊ ಅದು ಇದಂದರೆ ಹೆವಿ ಇಷ್ಟ ನಮ್ಮ ಕುಕ್ಕಿಗೆ. ಸೊ ಫುಲ್ ರೈಸ್ ಫುಲ್ ಹಾಕಿದ ತಕ್ಷಣ ಒಂದು ಚೂರು ಬಿಡ್ದಂಗೆ ಎಲ್ಲ ತಿನ್ಕೊಂಬಿಡ್ತಾನೆ. ಸೊ ಹಂಗಾಗಿ ಇದನ್ನು ಪ್ರಿಪೇರ್ ಮಾಡ್ತಿದ್ದೀನಿ. ಆ್ಯಂಡ್ ನನಗೆ ಬ್ರೇಕ್ಫಾಸ್ಟಿಗೆ ನಾನು ಇದು ಹೆಸರು ಕಾಳು ಅಲ್ಲ, ಹೆಸರು ಕಾಳನ್ನ ನಾನು ರಾತ್ರಿನೇ ನೀರಲ್ಲಿ ಸೋಕ್ ಮಾಡಿ ಇಟ್ಟಿದ್ದೆ. ಆ್ಯಂಡ್ ಇದು ಈ ಥರ ಆಗಿದೆ. ಇದಕ್ಕೆ onion, tomato, so coriander leaves ಎಲ್ಲ ಹಾಕಿ ಸಲಾಡ್ ಥರ ಮಾಡಿಕೊಂಡು ತಿನ್ನೋದು. So this is my breakfast. And ಊಟಕ್ಕೆ ರೈಸ್ ಸ್ವಲ್ಪ ಆ್ಯಂಡ್ ಒಂದು ಚಪಾತಿ ಮಾಡ್ಕೊಬೇಕು. ಓಕೆ ಗೈಸ್, ಅವ್ನು ಏನಂತ ಹೇಳಿದ್ರೆ, ನಿನ್ನ ಬಗ್ಗೆ ಮಾತಾಡ್ತಿರೋದಲ್ಲ ನಾನು. ನಾನು ಅಡುಗೆ ಮಾಡ್ತಿರ್ಬೇಕಿದ್ರೆ ಕಿಚನ್ ಇದು ಹೊಸ್ಲು ಇದೆ ಅಲ್ಲ, ಇದು ಕಿಚನ್ ಹೊಸ್ಲು ಇಂದ ಆಚೆ ಹೋಗೋದೇ ಇಲ್ಲ ಗೊತ್ತಾ. ನಾನು ಅಲ್ಲಿ 1 ಅವರ್ ಇರಲಿ, 2 ಅವರ್ಸ್ ಇರಲಿ, ಬೆಳಿಗ್ಗೆಯಿಂದ ಸಂಜೆ ತನಕ ಇರಲಿ, ಇಲ್ಲೇ ಕೂತಿರ್ತಾನೆ. ಇಲ್ಲಿಂದ ಎದ್ದು ಓಡಾಡೋದೇ ಇಲ್ಲ ಅವನು. ಅಲ್ಲ ಮುಗ್ನೆ, ಅಲ್ಲ ಬಂಗಡಿ ಅವನು. ಏನು ಮಾಡ್ತಿದ್ದೀರಾ ಸರ್? ನೋಡಿ ಗೈಸ್, ಇಲ್ಲಿ ಕ್ಲಿಪ್ ಹೆಂಗೆ ಇಟ್ಕೊಂಡಿದ್ದಾನೆ, ಎಲ್ಲಾನು ಕಟ್ ಬಿಡು ಬಿಡೋ. ನೋಡಿ ಇಲ್ಲಿ ಎಲ್ಲ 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 ಕಚ್ಚಿ, ಎಲ್ಲ ಕಚ್ಚಿಟ್ಬಿಡು. ಏನು ತಂದ್ರೂ ಉಳಿಸ್ಬೇಡ, ಆಯಿತಾ? ನೋಡಕ್ಕೆ ಮಾತ್ರ ಅಮಾಯಕ, ಏನೂ ಗೊತ್ತೇ ಇಲ್ಲ ಅಂತ ಎಲ್ಲನೂ ಹಾಳು ಮಾಡ್ತೀಯ, ಎಲ್ಲನೂ ಹಾಳು ಮಾಡ್ತೀಯ. ಸ್ಲಿಪ್ಪರ್ಸು ಅಷ್ಟೇ, ಅದನ್ನೂ ಕಚ್ಚಿಡ್ತೀಯ ಎಲ್ಲನೂ. ಕಣ್ಣೇ ಕಾಣ್ತಿಲ್ಲ. ಫಸ್ಟ್ ಟ್ರಿಮ್ ಮಾಡಿಸ್ಬೇಕು ಇವನಿಗೆ, ಹುಚ್ಚಂತರ ಆಗೋಗ್ಬಿಟ್ಟಿದ್ದಾನೆ. ಆ್ಯಂಡ್ ನಾನು ಈ ಥರ ಪೂಜೆ ಮಾಡೋದು. ಸೊ ಸಿಂಪಲಾಗಿ ಮಾಡ್ತೀನಿ ಅಷ್ಟೇ. ರಾಘವೇಂದ್ರ ಸ್ವಾಮಿ ಇದ್ದಾರೆ, ಸಾಯಿಬಾಬಾ ಇದ್ದಾರೆ, ಆಮೇಲೆ ಇದು ಬಂದು ಸಿದ್ಧಲಿಂಗೇಶ್ವರ ನಮ್ಮ ಮನೆ ದೇವರು, ಇದು ನಮ್ಮೂರ ದೇವರು, ಆ್ಯಂಡ್ ಆಂಜನೇಯ, ಚಾಮುಂಡೇಶ್ವರಿ ತಾಯಿ ಅಷ್ಟೇ. ಸೊ ಗೈಸ್ ನೋಡಿ ಇಲ್ಲಿ ಗಿಡ ಹೆಂಗೆ ಬಂದಿದೆ ಅಂತ. ಇದು ಕಾಯಲ್ಲಿ ಬಂದಿರೋದು. ನೈಸ್ ಅಲ್ಲ? Okay, so I am going to get ready. ಆಮೇಲೆ ಸಿಗ್ತೀನಿ. Preparing salad. ಅದಕ್ಕೆ ಏನು ಮಾಡ್ತೀನಿ ಅಂತಂದರೆ, ಒಂದು ಸ್ವಲ್ಪ ಇಷ್ಟು ಆಯಿಲ್ ಹಾಕ್ತೀನಿ. ಸೊ ಆಲ್ರೆಡಿ ಕಾದಿದೆ. ಟೊಮ್ಯಾಟೊ, ನಾನು ಇದಕ್ಕೆ ಧನಿಯಾ ಪೌಡರ್ ಆ್ಯಡ್ ಮಾಡ್ತಿದ್ದೀನಿ. ಇಷ್ಟೇ ಗೈಸ್. ಆ್ಯಂಡ್ ಇವಾಗ ಹೆಸರು ಕಾಳನ್ನ ಮಿಕ್ಸ್ ಮಾಡೋದು ಇಷ್ಟೇ. And this is how it looks. ಇದು ಹಾಗೆ ಒಂದು. And this is my outfit. Wait. So ಇನ್ನೂ ತಿನ್ನೋಕ್ಕೆ ಆಗ್ತಿಲ್ಲ ನನಗೆ. ತಿಂದು ಆಫೀಸ್ ಹೋಗಬೇಕು. ಸೊ ಆಫೀಸ್ಗೆ ಹೋಗಿ ಬಂದು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. Until bye.
And ನಾನು ಆಫೀಸಿಂದ ನೆಕ್ಸ್ಟು <clears throat> ಬಂದಿದ್ದು ಟೆಂಪಲ್ಗೆ, because ಆಫೀಸಿಂದ ಮನೆಗೆ ಬಂದು ವ್ಲಾಗ್ ಮಾಡೋಷ್ಟ್ರಲ್ಲಿ ತುಂಬ ಲೇಟ್ ಆಗಿಬಿಡ್ತು. ಸೊ ಡೈರೆಕ್ಟ್ ಇವತ್ತು ಟೆಂಪಲ್ ಬಂದೆ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಬಾಯ್.